ಮಂಗಳೂರಿನ ಹಂಪನಕಟ್ಟೆಯ ಹಳೆಯ ಬಸ್ ನಿಲ್ದಾಣ ಜಾಗದಲ್ಲಿ ಮಲ್ಟಿಲೆವೆಲ್ ಕಾರ್ ಪಾರ್ಕಿಂಗ್ ಪ್ಲಾಜಾ ನಡೆಯುತ್ತಿದ್ದು, ಈ ಅವೈಜ್ಞಾನಿಕ ಕಾಮಗಾರಿ ಬಗ್ಗೆ ಇತ್ತೀಚೆಗೆ ಶರವು ಮಹಾಗುಳಿಗ ದೈವ ಕೋಲದಲ್ಲಿ ಮುಂದೆ ಗಂಡಾಂತರವಿದೆ, ಹೊಣೆಗಾರರನ್ನು ನೋಡಿಕೊಳ್ಳುವೆ ಎಂದು ಎಚ್ಚರಿಕೆ ನೀಡಿತ್ತು. ಇದೀಗ ಮೊದಲ ಮಳೆಗೆ ಕುಸಿಯುವ ಮೂಲಕ ದೈವ ನುಡಿ ನಿಜವಾಗಿದೆ. ಮಲ್ಟಿಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿ ಆರಂಭವಾಗಿ 2.5 ವರ್ಷ ಕಳೆದರೂ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದೆ. ಕಾಮಗಾರಿ ಅವೈಜ್ಞಾನಿಕವಾಗಿದ್ದು ಭೂಕುಸಿತ ಭೀತಿಯಲ್ಲಿತ್ತು. ಇದರಿಂದ ಸುತ್ತಮುತ್ತಲ ವ್ಯಾಪಾರಿಗಳು, ಕಟ್ಟಡದ ಮಾಲೀಕರು ಆತಂಕಿತರಾಗಿ ಇತ್ತೀಚೆಗೆ ಶರವು ಮಹಾಗುಳಿಗ ಕೋಲದ ಸಂದರ್ಭ ದೈವದ ಬಳಿ ದೂರು ನೀಡಿದ್ದರು. ಈ ಸಂದರ್ಭ ಅಭಯ ನೀಡಿದ ಗುಳಿಗ ದೈವ, ನಿಮ್ಮ ರಕ್ಷಣೆಗೆ ನಾನಿದ್ದೇನೆ, ಆದರೆ ಮುಂದೆ ದೊಡ್ಡ ಗಂಡಾಂತರ ಕಾದಿದೆ, ಅದಕ್ಕೆ ಹೊಣೆಗಾರರನ್ನು ನೋಡಿಕೊಳ್ಳುವೆ ಎಂದು ಹೇಳಿತ್ತು. ದೈವ ಎಚ್ಚರಿಸಿದ್ದ ನುಡಿ ಈಗ ನಿಜವಾಗಿದ್ದು ವ್ಯಾಪಾರಿಗಳು ಮತ್ತು ಸ್ಥಳೀಯರಲ್ಲಿ ಮತ್ತೆ ಆತಂಕ ಹೆಚ್ಚಿದೆ. ಮಲ್ಟಿಲೆವೆಲ್ ಕಾರ್ ಪಾರ್ಕಿಂಗ್ ಕೆಲಸ ಆರಂಭವಾಗಿ 3 ವರ್ಷವಾಗ್ತಾ ಬಂದ್ರೂ ಕೆಲಸ ಮಾತ್ರ ನಿರೀಕ್ಷಿತ ಮಟ್ಟದಲ್ಲಾಗಿಲ್ಲ. ಕೇವಲ ಪಿಲ್ಲರ್ ಕೆಲಸ ಸ್ವಲ್ಪ ಆಗಿದ್ದು ಬಿಟ್ರೆ ಕಾಮಗಾರಿಗೆ ವೇಗ ಸಿಕ್ಕಿಲ್ಲ. ಈ ಕಾಮಗಾರಿ ಜಾಗ ಮಂಗಳೂರು ಮಹಾನಗರ ಪಾಲಿಕೆಯದ್ದಾಗಿದ್ದು ಕಾರ್ ಸ್ಟ್ರಕ್ಚರ್ ಸಂಸ್ಥೆಗೆ ಕಾಮಗಾರಿ ವಹಿಸಲಾಗಿದೆ. ಈ ಕುರಿತು ನಮ್ಮ ಟಿವಿಯೊಂದಿಗೆ ಮಾತನಾಡಿದ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಪಿಪಿಪಿ ಮಾದರಿಯಲ್ಲಿ ಈ ಕಾಮಗಾರಿ ನಡೆಸಲು ಸ್ಮಾರ್ಟ್ ಸಿಟಿ ಲಿಮಿಟೆಡ್ನಿಂದ ನಿರ್ಧರಿಸಲಾಗಿತ್ತು. ಇದರ ಕಾಮಗಾರಿ ವಹಿಸಿಕೊಂಡಿರುವ ಗುತ್ತಿಗೆದಾರರಾದ ರಾಕೇಶ್ ಶೆಟ್ಟಿ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿದ್ದಾರೆ. ಒಂದ ಬೇರೆ ಕಂಪನಿಗೆ ನೀಡಿ ಗುತ್ತಿಗೆ ವಹಿಸುವುದು, ಇಲ್ಲವೇ ಹೊಂದಾಣಿಕೆ ಮಾಡಿ ಕಾಮಗಾರಿ ಪೂರ್ಣಗೊಳಿಸುವ ಕುರಿತು ಸ್ಮಾರ್ಟ್ ಸಿಟಿ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ್ದೇವೆ. 70 ಕೋಟಿಯ ಯೋಜನೆ ಇದಾಗಿದೆ. ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾಗಿ ಕಾಮಗಾರಿ ಪೂರ್ಣಗೊಳಿಸುವತ್ತ ಗಮನ ಹರಿಸಲಿದ್ದಾರೆ. ಇನ್ನು ಈ ಪ್ರದೇಶದಲ್ಲಿ ಅಪಾಯಕಾರಿ ಸ್ಥಳ ಇದೆ ಎಂಬ ಮಾಹಿತಿ ಲಭಿಸಿದೆ. ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಈಗಾಗಲೇ ನಮ್ಮ ಸ್ಮಾರ್ಟ್ ಸಿಟಿಯ ಚೇರ್ಮನ್ ಆಗಿರತಕ್ಕಂಥ ಅತಿಕ್ ಸರ್ ಅವರಿಗೆ ಟರ್ಮಿನೇಷನ್ ಮಾಡಲಿಕ್ಕೆ ನಮ್ಮ ಸ್ಮಾರ್ಟ್ ಸಿಟಿಯ MDಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಟರ್ಮಿನೇಷನ್ ಮಾಡಿ ಹೊಸ ಟೆಂಡರ್ ಕರೆದು ಒಂದ ಅದನ್ನು ಮಾಡಬೇಕಾಗಿದೆ. ಇಲ್ಲದಿದ್ದರೆ ಮ್ಯೂಚುವಲ್ ಏನಾದರೂ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವರು ಇನ್ನೊಂದು ಸಂಸ್ಥೆಯೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಕೆಲಸವನ್ನು ಮಾಡಿದರೆ ಆ ಒಂದು ಕೆಲಸ ಮುಂದುವರಿಯಲಿಕ್ಕೆ ಸಾಧ್ಯತೆ ಇದೆ. ಅಪಾಯಕಾರಿಯಾಗಿರತಕ್ಕಂಥ ಜಾಗದಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳುವಂಥ ವಿಚಾರ ಇರ್ಬೋದು. ಹಾಗೆಯೇ ಅಲ್ಲೆಲ್ಲ ಏನೆಲ್ಲ ಸಮಸ್ಯೆ ಇದೆ ಸಾರ್ವಜನಿಕರಿಗೆ ಅದನ್ನು ಪರಿಶೀಲನೆ ಮಾಡಿ ತಕ್ಷಣ ಕ್ರಮ ಕೈಗೊಳ್ಳಲಿಕ್ಕೆ ನಾನು ನಮ್ಮ ಸ್ಮಾರ್ಟ್ ಸಿಟಿಯ MD ಅವರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ.